ನಮಸ್ಕಾರ ವೀಕ್ಷಕರೇ, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಎಂಬ ಜನಪ್ರಿಯ ಗಾದೆ ಮಾತೊಂದಿದೆ. ಮನುಷ್ಯನಿಗೆ ಲೋಕಜ್ಞಾನ ಬಹಳ ಮುಖ್ಯ ಎಂಬುದನ್ನ ಈ ಗಾದೆ ಮಾತು ಸಾರಿ ಹೇಳ್ತಾ ಇದೆ. ದೇಶ ಸುತ್ತುವುದು ಎಂದ್ರೆ ಪ್ರವಾಸ ಮಾಡುವುದು. ನಾವು ಪ್ರವಾಸ ಹೊರಟಾಗ ಒಂದೂರಿನಿಂದ ಮತ್ತೊಂದೂರಿಗೆ ಹೋದಂತೆ ನಮಗೆ ಅಲ್ಲಿನ ಜನರ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರ, ಪದ್ಧತಿಗಳು, ಆಚರಣೆಗಳು, ನಂಬಿಕೆಗಳು ಹೀಗೆ ಎಲ್ಲವೂ ಗೊತ್ತಾಗ್ತಾ ಹೋಗ್ತದೆ. ಇದರಿಂದ ನಮ್ಮ ಜ್ಞಾನ ಹೆಚ್ಚುತ್ತಾ ಹೋಗುತ್ತದೆ ಮಾತ್ರ ಅಲ್ಲ, ಹೊಸ ಹೊಸ ಅನುಭವಗಳು ನಮ್ದಾಗ್ತವೆ. ಪ್ರವಾಸ ಎಂದ್ರೆ ಹೊಸ ಜಗತ್ತಿನೊಂದಿಗೆ ಮುಖಾಮುಖಿಯಾದಂತೆ. ನಮ್ಮ ದೇಶದಲ್ಲಿ ಇಂದೂ ಕೂಡ ಮಹಿಳೆಯರಿಗೆ ಪ್ರವಾಸ ಮಾಡಿ ಹೊಸ ಅನುಭವ, ಜ್ಞಾನ, ಮನೋರಂಜನೆ ತಮ್ಮದಾಗಿಸಿಕೊಳ್ಳುವುದು ಕಷ್ಟ ಮತ್ತು ಸವಾಲಿನ ವಿಷಯವೇ ಆಗಿದೆ. ಆರ್ಥಿಕ ಕಾರಣಗಳು ಒಂದೆಡೆಯಾದ್ರೆ ಕೌಟುಂಬಿಕ ಕಾರಣಗಳು, ಸುರಕ್ಷತೆ, ಹೀಗೆ ಬೇರೆ ಬೇರೆ ಕಾರಣಗಳು ಮಹಿಳೆಯರಿಗೆ ದೇಶ ಸುತ್ತಲೂ ಅಥವಾ ಪ್ರವಾಸ ಮಾಡಲು ಅಡ್ಡಿಯಾಗಿವೆ. ಆದರೆ ರಾಜ್ಯ ಸರ್ಕಾರ Shakti ಮತ್ತು gruha lakshmi ಯೋಜನೆಗಳು ಜಾರಿಗೊಳಿಸಿದ ಮೇಲೆ ಪರಿಸ್ಥಿತಿ ಬದಲಾಗ್ತಾ ಹೋಗ್ತಿದೆ. ಒಂದೆಡೆ Shakti ಯೋಜನೆಯಿಂದ ಮಹಿಳೆಯರು ಸರ್ಕಾರಿ ಬಸ್ಸುಗಳಲ್ಲಿ ರಾಜ್ಯದ ಒಳಗೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಉಚಿತವಾಗಿ ಪ್ರಯಾಣಿಸಬಹುದಾಗಿದೆ. ಇನ್ನೊಂದೆಡೆ gruha lakshmi ಯೋಜನೆ ಮೂಲಕ ಪ್ರತಿ ತಿಂಗಳು ಕುಟುಂಬದ ಯಜಮಾನಿಗೆ ಬರುವ ಎರಡು ಸಾವಿರ ರೂಪಾಯಿ ಹಣವನ್ನ ಪ್ರವಾಸಕ್ಕೆ ಹೋಗಲು ಬಳಸಬಹುದಾಗಿದೆ. ಈ ಎರಡು ಯೋಜನೆಗಳು ಮಹಿಳೆಯರ ಪ್ರವಾಸಿ ಸಂಸ್ಕೃತಿಯನ್ನ ಉತ್ತೇಜಿಸ್ತಾ ಇದೆ. ಈಗ ನಮ್ಮ ತಾಯಿ, ಅಕ್ಕ ತಂಗಿಯರು, ಸಂಬಂಧಿಕರು ತಮ್ಮ ಸ್ನೇಹಿತರ ಜೊತೆ ರಾಜ್ಯದಾದ್ಯಂತ ತಮಗೆ ಇಷ್ಟ ಬಂದ ಪ್ರವಾಸಿ ಸ್ಥಳಗಳಿಗೆ ಹೋಗಿ ಬರ್ತಾ ಇರೋದನ್ನ ಕಾಣ್ತಾ ಇದ್ದೇವೆ. ಇದರಿಂದಾಗಿ ಒಂದೇ ವರ್ಷದಲ್ಲಿ ರಾಜ್ಯದ ಪ್ರವಾಸಿ ತಾಣಗಳಿಗೆ ಭೇಟಿ ಕೊಡುವವರ ಸಂಖ್ಯೆ ಹತ್ತು ಕೋಟಿಗಿಂತಲೂ ಜಾಸ್ತಿಯಾಗಿದೆ ಅಂತ ಪ್ರವಾಸೋದ್ಯಮ ಇಲಾಖೆಯ ಅಂಕಿಅಂಶಗಳು ಹೇಳ್ತಾ ಇವೆ. ಪ್ರವಾಸೋದ್ಯಮ ಇಲಾಖೆಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯದಾದ್ಯಂತ ಇರುವ ಪ್ರವಾಸಿ ತಾಣಗಳಿಗೆ ಹದಿನೆಂಟು ಪಾಯಿಂಟ್ ಎರಡು ಏಳು ಕೋಟಿ ಪ್ರವಾಸಿಗರು ಭೇಟಿ ನೀಡಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಸಂಖ್ಯೆ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಐದು ಕೋಟಿಗೆ ಏರಿಕೆಯಾಗಿದೆ. ಇದೊಂದು ದಾಖಲೆಯಾಗಿದ್ದು ಕಳೆದ ಏಳು ವರ್ಷಗಳಲ್ಲಿ ರಾಜ್ಯದಲ್ಲಿ ಇಷ್ಟೊಂದು ಪ್ರವಾಸಿಗರು ಪ್ರವಾಸ ಕೈಗೊಂಡಿರಲಿಲ್ಲ. ಹೀಗೆ ಪ್ರವಾಸ ಕೈಗೊಳ್ಳುವ ಮಹಿಳೆಯರು ಐತಿಹಾಸಿಕ ಸ್ಥಳಗಳಿಗೆ, ಪುರಾಣ ಕ್ಷೇತ್ರಗಳಿಗೆ, ದೇವಾಲಯಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡ್ತಿದ್ದಾರೆ. ಇದಕ್ಕೆ Shakti ಯೋಜನೆಯೇ ಪ್ರಮುಖ ಕಾರಣ ಅಂತ ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳು ಅಭಿಪ್ರಾಯ ಪಡ್ತಿದ್ದಾರೆ.
ಈ ವರ್ಷ ಬಿರು ಬೇಸಿಗೆ ಇದ್ದರೂ ಮಹಿಳೆಯರ ಪ್ರವಾಸಕ್ಕೆ ಇದು ಅಡ್ಡಿಯಾಗಿಲ್ಲ. ಪ್ರವಾಸೋದ್ಯಮ ಇಲಾಖೆಯ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಏಪ್ರಿಲ್ನವರೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಪುಣ್ಯಕ್ಷೇತ್ರಗಳು, ಬೀಚ್ಗಳು ಸೇರಿದಂತೆ ವಿವಿಧ ಆಕರ್ಷಣೀಯ ತಾಣಗಳಿಗೆ ಒಟ್ಟು ಒಂದು ಕೋಟಿ ಅರವತ್ತೈದು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ನಲವತ್ತೆರಡು ಪ್ರವಾಸಿಗರು ಭೇಟಿ ನೀಡಿದ್ದಾರೆ. ಆಶ್ಚರ್ಯ ಆಗಬಹುದು, ಆದ್ರೆ ಇದು ನಿಜ. ವಿಶೇಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಿಂದೀಚೆಗೆ ಈ ಜಿಲ್ಲೆಯ ವಿವಿಧ ಪವಿತ್ರ ಕ್ಷೇತ್ರಗಳು ಸೇರಿದಂತೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡುತ್ತಿರುವವರ ಸಂಖ್ಯೆ ದುಪ್ಪಟ್ಟಾಗಿದೆ. ಇದಕ್ಕೂ Shakti ಯೋಜನೆಯೇ ಕಾರಣ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಜೀವನದಲ್ಲಿ ನಾವೆಂದೂ ನೋಡುತ್ತೇವೆ ಎಂದುಕೊಂಡಿರದ ಪ್ರವಾಸಿ ಸ್ಥಳಗಳನ್ನೆಲ್ಲ ನೋಡಲು ನಮಗೀಗ ಸಾಧ್ಯವಾಗಿದೆ ಅಂತ Shakti ಯೋಜನೆಯ ಸಹಾಯದಿಂದ ಪ್ರವಾಸ ಹೋಗಿ ಬಂದ ಮಹಿಳೆಯೊಬ್ಬರು ಮಾಧ್ಯಮಗಳ ಮುಂದೆ ಆಡಿದ ಮಾತು ಈ ಯೋಜನೆಯ ಯಶಸ್ಸಿಗೆ ಸಾಕ್ಷಿ. ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ Shakti ಮತ್ತು gruha lakshmi ಯೋಜನೆಗಳು ಮಹಿಳೆಯರ ಸಬಲೀಕರಣಕ್ಕೆ ಹೇಗೆಲ್ಲ ಕಾರಣ ಆಗ್ತಾ ಇವೆ ಎಂಬುದನ್ನ ರಾಜ್ಯದಲ್ಲಿನ ಪ್ರವಾಸಿಗರ ಸಂಖ್ಯೆ ಹೆಚ್ಚಳ ಎತ್ತಿ ತೋರಿಸ್ತಾ ಇದೆ. ಪ್ರವಾಸದಿಂದ ಈ ಫಲಾನುಭವಿ ಮಹಿಳೆಯರು ಪಡೆದ ಅನುಭವ, ಜ್ಞಾನ ಮುಂದೆ ಈ ನಾಡಿಗೆಲ್ಲ ಹರಡಲಿದೆ ಅಲ್ವೇ? ಧನ್ಯವಾದಗಳು.